ನಮಸ್ಕಾರ ವೀಕ್ಷಕರೇ, Arunamba Creations ಗೆ ಸ್ವಾಗತ. ಈಗ ಫಿಲ್ಟರ್ ಕಾಫಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಫಿಲ್ಟರ್ದು ಇಟ್ಕೊಂಡಿದ್ದೀನಿ, ನೀರು ಕಾಯಿಸಿ ಇಟ್ಕೊಂಡಿದ್ದೆ. ಇದರಲ್ಲಿ ನಾನು ಕಾಫಿ ಪುಡಿಯನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ ಇಲ್ಲಿ ಅದಕ್ಕೆ ಎರಡೂವರೆ ಸ್ಪೂನಷ್ಟು ಹಾಕ್ತಾಯಿದ್ದೀನಿ ಕಾಫಿ ಪುಡಿ. ಅದಕ್ಕೆ ಕಾದಿರುವಂತಹ ನೀರನ್ನು ಹಾಕ್ಕೊಳ್ಳೋಣ. ಫಿಲ್ಟರ್ ಕಾಫಿ ಪುಡಿಯನ್ನೇ ಬಳಸಬೇಕು. ಫಿಲ್ಟರ್ನಲ್ಲಿರೋದನ್ನು ಇದಕ್ಕೆ ಬಟ್ಲಿಗೆ ಹಾಕ್ಕೊಳ್ಳೋಣ. ಇದಕ್ಕೆ ಹಾಲನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಸಕ್ಕರೆಯನ್ನು ಹಾಕ್ಕೊಳ್ಳೋಣ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ಇದನ್ನು ಸ್ಟವ್ ಮೇಲೆ ಇಡೋಣ. ಕಾಫಿ ಆಗಿದೆ, ಆಫ್ ಮಾಡೋಣ ಸ್ಟವ್ವು. ಕಾಫಿ ರೆಡಿಯಾಗಿದೆ, ಕಾಫಿ ರೆಡಿಯಾಗಿದೆ ನೋಡಿ.